ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಆದ್ರೆ ಕೆಲವರು ತಾವು ಮಾಡೋ ಅಸಾಧಾರಣ ಸಾಧನೆಯಿಂದ ಸಾವಿನ ನಂತರ ಸಹ ನಮ್ಮಗಳ ಮಧ್ಯೆ ಅಜರಾಮರರಾಗಿರ್ತಾರೆ. ಅವರ ಸಾಲಿಗೆ ಸೇರೋರು manoharparrikar ಅವರು. ನಿಮಗೆ ಗೊತ್ತಿರಬಹುದು, ಇವರು ಗೋವಾದಲ್ಲಿ ಮುಖ್ಯಮಂತ್ರಿಯಾಗಿ ಸಹ ಕೆಲಸ ನಿರ್ವಹಿಸಿದ್ರು. ಬಿಜೆಪಿಯ ಮೋದಿ ಸರ್ಕಾರದಲ್ಲೂ ರಕ್ಷಣಾ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಇವರು ಈಗ ನಮ್ಮ ಮಧ್ಯೆ ಇಲ್ಲ. ಅದು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿ. manoharparrikar ಅವರ ಶರೀರ ಕ್ಯಾನ್ಸರ್ ಪೀಡಿತವಾಗಿ ಕೃಶವಾಗಿತ್ತು, ಜರ್ಜರಿತವಾಗಿತ್ತು. ತಮ್ಮ ಕಡೆಯ ದಿನಗಳನ್ನ ಎಣಿಸ್ತಾ ಇದ್ರು. ಕ್ಯಾನ್ಸರ್ ಇರೋದು ದೇಹಕ್ಕೆ, ನನ್ನ ಆತ್ಮಕ್ಕಲ್ಲ, ಮನಸ್ಸಿಗಲ್ಲ ಅನ್ನೋದು manoharparrikar ಅವರ ವ್ಯಕ್ತಿತ್ವ. ಅವರ ಕಾರ್ಯಕ್ಷಮತೆ ನೋಡಿದ್ರೆ ಗೊತ್ತಾಗುತ್ತೆ. ಸದಾ ದೇಶಕ್ಕಾಗಿ ಏನಾದ್ರೂ ಕೆಲಸ ಮಾಡ್ಬೇಕು ಅಂತ ತುಡಿತಾ ಇದ್ರು. ತಮ್ಮ ಕಡೆಯ ದಿನಗಳನ್ನ ಎಣಿಸ್ತಾ ಎಣಿಸ್ತಾ ದೇಶದ ಭದ್ರತೆಯ ವಿಚಾರದಲ್ಲಿ ಪರಿಕ್ಕರ್ ಅವರು ಮಾಡಿದ ಕಡೆಯ ಸೈನ್ ಇದೆಯಲ್ಲ, ಅದು ಈಗ ಭಾರತವನ್ನ ಪಾಕಿಸ್ತಾನದ ದಾಳಿಯಿಂದ ಬಚಾವ್ ಮಾಡಿಸಿದೆ. ನೂರಾರು ಡ್ರೋನ್ ಮತ್ತು ಮಿಸೈಲ್ಗಳಿಂದ ದಾಳಿ ಮಾಡಿದ್ರು ಭಾರತದ ಕೂದಲನ್ನು ಕೊಂಕಿಸೋದಕ್ಕೆ ಸಾಧ್ಯ ಆಗಿಲ್ಲ ಪಾಕಿಸ್ತಾನಕ್ಕೆ. manoharparrikar ಅವರ ಆಗಿನ ನಿರ್ಧಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ಭಾರತದ ಮಾನ ಮರ್ಯಾದೆ ಉಳಿಸಿರೋದಷ್ಟೇ ಅಲ್ಲ, ಲಕ್ಷಾಂತರ ಭಾರತೀಯರ ಜೀವವನ್ನು ಸಹ ಉಳಿಸಿದೆ. ಕ್ಯಾನ್ಸರ್ನೊಂದಿಗೆ ಹೋರಾಟ ಮಾಡ್ತಾ ಮಾಡ್ತಾ manoharparrikar ಅವರು ರಾಫೆಲ್ ಮತ್ತು S four hundred ರಕ್ಷಣಾ ವ್ಯವಸ್ಥೆಯನ್ನು ಪರ್ಚೇಸ್ ಮಾಡಿಕೊಟ್ಟಿದ್ರು ದೇಶಕ್ಕೆ. ಪಾಕಿಸ್ತಾನ ಮತ್ತು ಭಾರತ ಯುದ್ಧದಲ್ಲಿ ಇದೇ ಎರಡು ಆಯುಧಗಳು ನಿರ್ಣಾಯಕ ಪಾತ್ರ ನಿರ್ವಹಿಸಿರೋದು. ಪ್ರತಿಯೊಬ್ಬರು ಗಡಿಗೋಗಿ ಯುದ್ಧ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕೆಲವರು ತಮ್ಮದೇ ಆದ ರೀತಿನಲ್ಲಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾರೆ. ಆ ಸಾಲಿಗೆ manoharparrikar ಅವರು ನಿಲ್ತಾರೆ. ಇವತ್ತು ಭಾರತದ ಏರ್ ಸ್ಪೇಸು ಅಭೇದ್ಯವಾಗಿದ್ದರೆ ಅದಕ್ಕೆ ಅಂದಿನ ರಕ್ಷಣಾ ಸಚಿವ ದಿವಂಗತ manoharparrikar ಅವರ ದೂರದೃಷ್ಟಿತ್ವನೇ ಕಾರಣ. ಆ ವ್ಯಕ್ತಿನ ನೋಡಿದ್ರೆ ನಿಮಗನ್ಸುತ್ತೆ ಇವರ ಮುಖ್ಯಮಂತ್ರಿಯಾಗಿದ್ದವರು, ಇವರ ರಕ್ಷಣಾ ಸಚಿವರಾಗಿದ್ದವರು ಅಂತ. ಸಾಧಾರಣ ಚಪ್ಪಲಿ ಹಾಕೊಂಡು ಶರ್ಟು ಪ್ಯಾಂಟು ಹಾಕೊಂಡು ಓಡಾಡ್ತಾ ಇದ್ದವರು. I I T ಬಾಂಬೆಯ ಪ್ರಾಡಕ್ಟ್ manoharparrikar ಅವರು. ಓದಿನಲ್ಲಿ ಮೇಧಾವಿ, ಗೋವಾದ ಲೋಕಪ್ರಿಯ ಮುಖ್ಯಮಂತ್ರಿ. ನಿಜವಾದ ಶಕ್ತಿ ನೀವು ಮಾಡೋ ಕೆಲಸದಲ್ಲಿರುತ್ತೆ ಅಂತ ಮಾಡಿ ತೋರಿಸಿದವರು. ಅವರನ್ನು ನೋಡಿದ್ರೆ ನಿಮಗೆ ಈ ವ್ಯಕ್ತಿ ಏನು ಮಾಡಬಲ್ಲರು ಅನ್ಸುತ್ತೆ. ಪ್ರತಿಪಕ್ಷಗಳ ವಿರೋಧ, ಅಮೆರಿಕದ ಎಚ್ಚರಿಕೆಯನ್ನು ಎದುರಾಕೊಂಡು S four hundred ಮತ್ತು ರಾಫೆಲ್ ಖರೀದಿಗೆ ಹಸ್ತಾಕ್ಷರ ಹಾಕಿದ ಮಹಾನುಭಾವ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಕ್ಷಣಾ ಸಚಿವರಾಗ್ತಾರೆ manoharparrikar ಅವರು. ಅದಕ್ಕೂ ಮುಂಚೆ ಸನ್ನಿವೇಶ ಹೆಂಗಿತ್ತು ರಕ್ಷಣಾ ಇಲಾಖೆದು ಅಂತ ನಿಮಗೆ ಗೊತ್ತಿದೆ. ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಳುಗಿತ್ತು. ಸಂಪೂರ್ಣ ರಕ್ಷಣಾ ವ್ಯವಸ್ಥೆನ ಟ್ರಾನ್ಸ್ಪರೆಂಟ್, ಪಾರದರ್ಶಕ ಮಾಡಿದವರೇ manoharparrikar ಅವರು. ಸ್ವತಂತ್ರದ ನಂತರ ರಕ್ಷಣಾ ಸಚಿವಾಲಯ ಇಲಾಖೆ ಅಂದ್ರೇನೆ ಬ್ರಹ್ಮಾಂಡ ಭ್ರಷ್ಟಾಚಾರ ಅನ್ನುವ ಅನಿಸಿಕೆ ಇತ್ತು ಜನರಲ್ಲಿ. ಬೋಫೋರ್ಸ್ ಹಗರಣವನ್ನೇ ತೆಗೆದುಕೊಳ್ಳಿ, ಅಗಸ್ಟಾ ವೆಸ್ಟ್ಲ್ಯಾಂಡ್ ಹಗರಣವನ್ನೇ ತೆಗೆದುಕೊಳ್ಳಿ. ರಕ್ಷಣಾ ಇಲಾಖೆ ಇತಿಹಾಸದಲ್ಲೇ ಕಪ್ಪು ಇತಿಹಾಸ ಇತ್ತು. ಅದನ್ನು ಬದಲಿಸಿದ ಕೀರ್ತಿ ಮನೋಹರ್ ಪರಿಕ್ಕರಿಗೆ ಸಲ್ಲುತ್ತೆ. ಕೇವಲ ಶಸ್ತ್ರಾಸ್ತ್ರಗಳನ್ನಷ್ಟೇ ಖರೀದಿ ಮಾಡ್ತಾ ಇರ್ಲಿಲ್ಲ ಅವರು. ಮುಂದಿನ ಕೆಲವು ದಶಕಗಳ ವಿಷನ್ ಏನಿರ್ಬೇಕು ಅನ್ನುವ ಯೋಚನೆ ಸಹ ಅವರ ಮನಸ್ಸಲ್ಲಿತ್ತು.
ಅದಕ್ಕೆ ಅವರು ಪರ್ಚೇಸ್ ಮಾಡಿದ S four hundred ಮತ್ತು ರಫೇಲ್ಲೇ ಜ್ವಲಂತ ಉದಾಹರಣೆ. ಕೇವಲ ಎರಡೂವರೆ ವರ್ಷಗಳಲ್ಲಿ ಅವರ ಅಧಿಕಾರಾವಧಿಯಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡಿದ್ದವರು. F sixteen, J F seventeen ನ ತೋರಿಸಿ ಪಾಕಿಸ್ತಾನ ಭಾರತವನ್ನು ಎದುರಿಸುವ ಪ್ರಯತ್ನ ಮಾಡ್ತಾ ಇತ್ತು. ಯಾವಾಗ ಭಾರತದ ರಫೇಲ್ ನೋಡುತ್ತೋ ಪಾಕಿಸ್ತಾನದ ಜಂಘಾಬಲನೆ ಉಳುಗಿ ಹೋಗುತ್ತೆ. ಮನೋಹರ್ ಪರಿಕ್ಕರ್ ಅವರು ಕೇವಲ ಶಸ್ತ್ರಾಸ್ತ್ರಗಳನ್ನ ಪರ್ಚೇಸ್ ಮಾಡೋದ್ರ ಕಡೆಗೆ ಗಮನ ಹರಿಸಲಿಲ್ಲ. ಅವರ ದೂರದೃಷ್ಟಿ ನೋಡಿ ಹೇಗಿತ್ತು. ಶಸ್ತ್ರಾಸ್ತ್ರಗಳನ್ನ ನಾವು ಖರೀದಿ ಮಾಡ್ತಾ ಮಾಡ್ತಾ ಹೋದ್ರೆ ನಮ್ಮ ದೇಶದ ಹಣ ವಿದೇಶಕ್ಕೆ ಹೋಗುತ್ತೆ. ಭಾರತ ಶಕ್ತಿಶಾಲಿ ರಾಷ್ಟ್ರ ಯಾವಾಗ ಆಗೋದಕ್ಕೆ ಸಾಧ್ಯ? ತನ್ನ ಶಸ್ತ್ರಾಸ್ತ್ರಗಳನ್ನ ತಾನೇ ತಯಾರು ಮಾಡಿಕೊಳ್ಬೇಕು, ತನ್ನ ದುಡ್ಡನ್ನ ತನ್ನದೇ ದೇಶದ ಕಂಪನಿಗಳಿಗೆ ಕೊಟ್ಟಾಗ. ಉದಾಹರಣೆ ಡಿ ಆರ್ ಡಿ ಒ ಆಗಿರ್ಬೋದು, ಇಸ್ರೋ ಆಗಿರ್ಬೋದು. ನಮ್ಮ ದುಡ್ಡು ಹೊರ ಹೋಗೋದು ತಪ್ಪುತ್ತೆ, ನಮ್ಮ ದೇಶದ ಅರ್ಥವ್ಯವಸ್ಥೆ ಸದೃಢ ಆಗುತ್ತೆ, ಆತ್ಮನಿರ್ಭರವಾಗಬಹುದು. ಇದು ಅವರ ವಿಷನ್ ಆಗಿದ್ದು. ಅಂದ್ರೆ ಇಂಡಿಜಿನಿಯಸ್ ಸ್ವದೇಶಿ ನಿರ್ಮಿತ ಶಸ್ತ್ರಾಸ್ತ್ರಗಳ ತಯಾರಿಕೆಗೆ ದುಪ್ಪಟ್ಟು ವೇಗ ಸಿಕ್ಕಿದ್ದು ಮನೋಹರ್ ಪರಿಕ್ಕರ್ ಅವರು ರಕ್ಷಣಾ ಸಚಿವರಾಗಿದ್ದಾಗ. ಪಾಕಿಸ್ತಾನ ಮತ್ತು ಭಾರತದ ಮೊನ್ನೆ ಯುದ್ಧದಲ್ಲಿ ಯಾವ ಆಕಾಶ್ ಮಿಸೈಲ್ಗಳು, ಬ್ರಹ್ಮೋಸ್ನ ಚರ್ಚೆ ಆಗ್ತಾ ಇದೆ, ತೇಜಸ್ನ ತೇಜಸ್ಸು, ಪಿನಾಕ, ಸ್ವದೇಶಿ ನಿರ್ಮಿತ ರಾಕೆಟ್ ವ್ಯವಸ್ಥೆ ಚರ್ಚೆ ಆಗ್ತಾ ಇದೆ. ಇದೆಲ್ಲ ನಾವೇ ಇಂಡಿಜಿನಿಯಸ್ ಆಗಿ ಸ್ವದೇಶೀಯವಾಗಿ ತಯಾರು ಮಾಡಿರುವುದು. ಇದೆಲ್ಲದರ ಶುರುವಾತಾಗಿದ್ದೇ ಮನೋಹರ್ ಪರಿಕ್ಕರ್ ಅವರು ರಕ್ಷಣಾ ಸಚಿವರಾಗಿದ್ದಾಗ. ನೀವೇ ಯೋಚನೆ ಮಾಡಿ, ಆ ಕೃಶ ದೇಹದ ವಾಮನ ವ್ಯಕ್ತಿ ಮನೋಹರ್ ಪರಿಕ್ಕರ್ ಅವರ ದೂರದೃಷ್ಟಿ ಎಂತಹದ್ದು. ಪಾಕಿಸ್ತಾನ ಯುದ್ಧ ಶುರುವಾಗಿ ಎರಡೇ ದಿವಸಕ್ಕೆ ಮೋದಿ ಕಾಲಿಡಿದಿರೋದು. ಭದ್ರತೆಯ ವಿಚಾರದಲ್ಲಿ ಭಾರತ ಇಷ್ಟೊಂದು ಮುಂದುವರೆದು ಬಿಡ್ತಾ ಅಂತ. ಗೋವಾದ ಗಲ್ಲಿಗಳಿಂದ ದಿಲ್ಲಿಯವರೆಗೂ ಮನೋಹರ್ ಪರಿಕ್ಕರ್ ಅವರ ಹೆಸರು ಪ್ರತಿಧ್ವನಿಸ್ತಾ ಇದೆ ಈಗ. ಅವರ ಇಂಜಿನಿಯರಿಂಗ್ ಬುದ್ಧಿ ನಮ್ಮ ರಕ್ಷಣಾ ವ್ಯವಸ್ಥೆಯನ್ನ ಬಲವರ್ಧನೆಗೊಳಿಸೋದಕ್ಕೆ ಸಹಕಾರಿಯಾಯಿತು. ಆಕಾಶು, ಪಿನಾಕ, ಬ್ರಹ್ಮೋಸು ಇವೆಲ್ಲ ಕೇವಲ ಶಸ್ತ್ರಗಳಲ್ಲ, ನಮ್ಮ ಆತ್ಮನಿರ್ಭರತೆಯ ಪ್ರತೀಕ. ಇದೆಲ್ಲ ಸಾಧ್ಯ ಆಗಿದ್ದು ಮನೋಹರ್ ಪರಿಕ್ಕರ್ ಅವರು ರಕ್ಷಣಾ ಸಚಿವರಾಗಿದ್ದಾಗ ತನ್ನ ಇಲಾಖೆಗೆ ಸ್ಟ್ರಿಕ್ಟ್ ಆದ ಆದೇಶ ಕೊಟ್ಟಿದ್ರು, ಮುಂದಿನ ಹತ್ತರಿಂದ ಹದಿನೈದು ವರ್ಷಕ್ಕೆ ಬೇಕಾಗುವ ನಿಮ್ಮ ಎಲ್ಲ ಡಿಮ್ಯಾಂಡ್ಸ್ ಗಳ ಪಟ್ಟಿಯನ್ನು ನನಗೆ ಕೊಡಿ ಅಂತ. ಆಗ ನಮ್ಮ ಸೇನಾಪಡೆಯಿಂದ ಬಂದ demand S four hundred, Rafale ನಂತಹ ಯುದ್ಧ ವಿಮಾನ ಖರೀದಿ, ಪಿನಾಕ, ಆಕಾಶ್, ಬ್ರಹ್ಮೋಸ್ನ ಉತ್ಪಾದನೆಯನ್ನು ಹೆಚ್ಚಿಸಬೇಕು ಅನ್ನೋ ಡಿಮ್ಯಾಂಡ್. ಇಂಡಿಜಿನಿಯಸ್ ಆಗಿ ನಮ್ಮ ಶಸ್ತ್ರಾಸ್ತ್ರಗಳನ್ನ ನಾವೇ ಪ್ರೊಡ್ಯೂಸ್ ಮಾಡಿದ್ರಿಂದ ನಮಗೆ ನಲವತ್ತೊಂಬತ್ತರಿಂದ ಐವತ್ತು ಸಾವಿರ ಕೋಟಿ ರೂಪಾಯಿ ಉಳಿತಾಯ ಆಗಿತ್ತು ನೋಡಿ. ಇದು ಮನೋಹರ್ ಪರಿಕ್ಕರ್ ಅವರ ದೂರದೃಷ್ಟಿತ್ವ. ಹತ್ತು ವರ್ಷದ ಹಿಂದೆ ನಮ್ಮ ದೇಶದ ಏರ್ ಡಿಫೆನ್ಸ್ ಎಷ್ಟು ಬಲಹೀನವಾಗಿತ್ತಪ್ಪ ಅಂದ್ರೆ ಪಾಕಿಸ್ತಾನದ ಜೊತೆಗೂ ಕಂಪೇರ್ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ. ಇನ್ನ ಚೀನಾ ಅಂತೂ ದೂರದ ಬೆಟ್ಟ ಆಗಿತ್ತು. ಹಳೆಯ ಓಬಿರಾಯನ ಕಾಲದ ರಕ್ಷಣಾ ವ್ಯವಸ್ಥೆಯನ್ನೇ ನಾವು ಬದಲಾಯಿಸೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಎಡಕ್ಕೆ ಬಲಕ್ಕೆ ಮಗ್ಗುಲು ಮುಳ್ಳುಗಳಾಗಿ ಚೀನಾ ಮತ್ತು ಪಾಕಿಸ್ತಾನ ಪದೇ ಪದೇ ನಮಗೆ ಸಡ್ಡು ಹೊಡಿತಾ ಇದ್ವು. ಯಾವಾಗ ಮನೋಹರ್ ಪರಿಕ್ಕರ್ ರಕ್ಷಣಾ ಸಚಿವರಾದ್ರೋ ಭಾರತದ ಈ ದೌರ್ಬಲ್ಯಗಳನ್ನ ತನ್ನ ಪ್ರಾಥಮಿಕತೆಯಾಗಿಸಿದ್ರು. ಸೇನೆಯನ್ನ ಗಟ್ಟಿಗೊಳಿಸಬೇಕು ಅಂತ ಶಪಥ ಮಾಡಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಗೋವಾದಲ್ಲಿ ಬ್ರಿಕ್ಸ್ ಸಮ್ಮೇಳನ ಆಗಿರುತ್ತೆ. ಅಲ್ಲೇ ಭಾರತ ಮತ್ತು Russia S four hundred purchase ಮಾಡೋದಕ್ಕೆ ಒಪ್ಪಂದಕ್ಕೆ ಬರುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಮಾರು ಮೂವತ್ತೈದು ಸಾವಿರ ಕೋಟಿಯ ಐದು ಎಸ್ ಫೋರ್ ಹಂಡ್ರೆಡ್ ಬ್ಯಾಟರಿಗಳನ್ನ ಭಾರತ ಪರ್ಚೇಸ್ ಮಾಡುವ ಡೀಲ್ ಆಗುತ್ತೆ. ಇದಕ್ಕೆ ಅಮೆರಿಕದ ಸ್ಟ್ರಾಂಗ್ ಅಬ್ಜೆಕ್ಷನ್ ಇತ್ತು.
ನಮ್ಮ ರಕ್ಷಣಾ ವ್ಯವಸ್ಥೆಯನ್ನು ಪರ್ಚೇಸ್ ಮಾಡಿ, ಇಲ್ಲದೆ ಹೋದ್ರೆ ನಿಮ್ಮ ಮೇಲೆ ಆರ್ಥಿಕ ನಿರ್ಬಂಧ ಹೇರಲಾಗುವುದು, ಕಾಟ್ಸಾ ಉಪಯೋಗಿಸಲಾಗುವುದು, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅನ್ನೋ ಧಮಕಿ ಬೇರೆ. ಅಷ್ಟೇ ಅಲ್ಲ, ಭಾರತದ ವಿರೋಧ ಪಕ್ಷಗಳು ಸಹ ಇದಕ್ಕೆ ವಿರೋಧ ವ್ಯಕ್ತ ಮಾಡಿದ್ವು. ಈ ಎಲ್ಲ ಕಠಿಣ ಬಾಧೆಗಳ ನಡುವೆನೂ ಮನೋಹರ್ ಪರಿಕ್ಕರ್ ಮತ್ತು ಮೋದಿ ಸರ್ಕಾರ S four hundred ಮತ್ತು ರಫೇಲ್ ಗಳನ್ನ ಪರ್ಚೇಸ್ ಮಾಡಿತ್ತು. ಈಗ ಪರಿಕ್ಕರ್ ಅವರು ನಮ್ಮ ಮಧ್ಯೆ ಇಲ್ಲ. ಯಾವಾಗ ರಫೇಲ್ ಆಕಾಶದಲ್ಲಿ ಘರ್ಜನೆ ಮಾಡುತ್ತೋ, S four hundred ನಮ್ಮ ವಾಯು ಪ್ರದೇಶದ ಭದ್ರತೆಗೆ ಸನ್ನದ್ಧವಾಗಿ ನಿಲ್ಲುತ್ತೋ, ಆಗೆಲ್ಲ manoharparrikar ಅವರ ನೆನಪಾಗುತ್ತೆ. ದೇಶಭಕ್ತಿಯ ಬಗ್ಗೆ ಪ್ರಚಾರ ಮಾಡೋರು, ಪ್ರಸಾರ ಮಾಡೋರು, ಭಾಷಣ ಮಾಡೋರು ಗಲ್ಲಿ ಗಲ್ಲಿಗಳಲ್ಲಿ ಸಿಗ್ತಾರೆ, ಮನೆಗೊಬ್ರು ಸಿಗ್ತಾರೆ. ಆದ್ರೆ ತಾನು ಮಾಡೋ ಕೆಲಸದಲ್ಲಿ ದೇಶಭಕ್ತಿ ತೋರ್ಸೋರು ಬೆರಳೆಣಿಕೆಯಷ್ಟು ಮಾತ್ರ. ಆ ಸಾಲಿಗೆ ಪರಿಕ್ಕರ್ ಅವರು ಸೇರ್ತಾರೆ. ಡಿ ಆರ್ ಡಿ ಒ ಈಗ ಸ್ವದೇಶಿ ನಿರ್ಮಿತ ಏರ್ ಡಿಫೆನ್ಸ್ ಸಿಸ್ಟಮ್ ನ ಡೆವಲಪ್ ಮಾಡೋದ್ರಲ್ಲಿ ತೊಡಗಿದೆ. ಇದು ಪರಿಕ್ಕರ್ ಅವರ ಕನಸಾಗಿತ್ತು. ಮೇಕ್ ಇನ್ ಇಂಡಿಯಾನ ನಮ್ಮದೇ ಪ್ರತಿಪಕ್ಷ ಕಾಂಗ್ರೆಸ್ಸು ಉಡಾಫೆ ಮಾಡುತ್ತೆ, ಏನಾಗತ್ತೆ ಇದರಿಂದ ಅಂತ. ಇದೇ ಮೇಕ್ ಇನ್ ಇಂಡಿಯಾದಲ್ಲಿ ಶಸ್ತ್ರಾಸ್ತ್ರಗಳು ಭಾರತದಲ್ಲೇ ತಯಾರಾಗ್ತಾ ಇರೋದು, ನಮ್ಮ ದೇಶದ ದುಡ್ಡು ನಮ್ಮ ದೇಶದಲ್ಲೇ ಉಳಿತಾ ಇರೋದು. ಪರಿಕ್ಕರ್ ಅವರ ಅಜೆಂಡಾ ಎಷ್ಟು ಕ್ಲಿಯರ್ ಆಗಿತ್ತು ನೋಡಿ. ನಮ್ಮ ದೇಶದ ಭದ್ರತೆಯ ವಿಚಾರದಲ್ಲಿ ಹೊರಗಿನವರ ಒತ್ತಡಕ್ಕೆ ನಾವು ಮಣಿಯಲೇಬಾರದು. ಅಂದ್ರೆ ಭಾರತ ತನಗೇನು ಬೇಕು ಬೇಡಗಳನ್ನ ತಾನೇ ನಿರ್ಧಾರ ಮಾಡಬೇಕು. ಅಮೆರಿಕದ ಮಾತನ್ನು ಕೇಳಲ್ಲ ಅಂತ ಪ್ರಥಮ ಬಾರಿಗೆ ಸೆಟೆದು ನಿಂತಿದ್ದು ಮನೋಹರ್ ಪರಿಕ್ಕರ್ ಅವರು ರಕ್ಷಣಾ ಸಚಿವರಾಗಿದ್ದಾಗ. ಸೈನಿಕರೇ ಹೇಳ್ತಾ ಇದ್ರು, ಮನೋಹರ್ ಪರಿಕ್ಕರ್ ಅವರು ನಮ್ಮನ್ನ ಸೈನಿಕರ ರೀತಿ ನೋಡಲ್ಲ, ಪರಿವಾರದ ಸದಸ್ಯರ ರೀತಿ ನೋಡ್ತಾರೆ, ನಮ್ಮ ಜೊತೆಗೆ ಊಟ ಮಾಡ್ತಾರೆ, ಅವ್ರು ಏನು ತಿಂತಾ ಇದ್ರು ಅದನ್ನೇ ನಮಗೂ ಬಡಿಸ್ತಾ ಇದ್ರು, ಸಾಕಷ್ಟು ಸರಳ ಸಜ್ಜನ ವ್ಯಕ್ತಿಯಾಗಿದ್ರು ಅಂತ ಸೈನಿಕರು ನೆನೆಸ್ತಾರೆ. ಗೋವಾದ ಮುಖ್ಯಮಂತ್ರಿಯಾಗಿದ್ದಾಗ ಸಾಧಾರಣ ಸ್ಕೂಟರ್ ಅಲ್ಲಿ ಓಡಾಡ್ತಾ ಇದ್ರು. ಮಂತ್ರಿಯಾಗಿದ್ದಾಗ ಏರ್ಪೋರ್ಟ್ಗೆ ಬಂದ್ರೆ ಲೈನ್ ಅಲ್ಲಿ ನಿಂತು ಹೋಗ್ತಾ ಇದ್ರು. ಸುಮ್ಮನೆ ಹೇಳಿಲ್ಲ, ಸಾಧಾರಣ ವ್ಯಕ್ತಿಗಳು ಅಸಾಧಾರಣ ವ್ಯಕ್ತಿತ್ವ ಹೊಂದಿರ್ತಾರೆ ಅಂತ. ಭಾರತ ಪಾಕಿಸ್ತಾನ ಯುದ್ಧ ಆಗಿದೆ, ಅದರಲ್ಲಿ ಭಾರತ ಜಯಗಳಿಸಿದೆ. ಅದಕ್ಕೆ ಕಾರಣ ದಿವಂಗತ ಮನೋಹರ್ ಪರಿಕ್ಕರ್ ಅವರು. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.